ನನ್ನಲ್ಲಿ ದೈತ್ಯಾಕಾರದ ಹಿಮಾಗ್ನಿಯೊಂದು ಧಗಧಗಿಸಲು ಆರಂಭಿಸಿತ್ತು. ಆದರೂ ದನಿಯನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಕೇಳಿದೆ, ಕಾರ್ಲೋಸ್, ಮೈ ಬಾಸ್, ನಿನಗೆ ಖಂಡಿತವಾಗಿಯೂ ಗೊತ್ತು, 3 ವರ್ಷದ ಹಿಂದೆ ನನ್ನನ್ನು ಅನಾಲಿಸಿಸ್ ವಿಂಗಿಗೆ ಆಯ್ಕೆ ಮಾಡಿದ 3 ಜನರ ಪೈಕಿ ನೀನು ಖಂಡಿತವಾಗಿಯೂ ಇದ್ದೆ. ಪ್ರಾಮಾಣಿಕವಾಗಿ ಹೇಳು, ನೀನು ನನ್ನನ್ನೇ ಏಕೆ ಆಯ್ಕೆ ಮಾಡಿದೆ? Why me as a team leader? Carlos Mathur ಅದೊಂದು ತೆರನಾದ ವೇದಾಂತಿಯ ನಗೆ ನಕ್ಕ. ಪ್ರಶ್ನೆ ಏನೋ ಚೆನ್ನಾಗಿದೆ, ಆದರೆ ಖಚಿತವಾದ ಉತ್ತರ ನನಗೆ ಗೊತ್ತಿರಬೇಕಷ್ಟೆ. ಗೊತ್ತಿರುವಷ್ಟನ್ನ ಪ್ರಾಮಾಣಿಕವಾಗಿ ಹೇಳ್ತೀನಿ. ಮೊದಲನೇದಾಗಿ, ನೀನು ಕೊಡವ. ನಿನ್ನ ತಂದೆ ಅನಾಲಿಸಿಸ್ ವಿಂಗಿನ ಅತಿಮುಖ್ಯ ಬೇಹು ಪಡೆಯಲ್ಲಿ ಇದ್ದವರು. ಆದರೆ ಸೈನ್ಯದಲ್ಲಿ ನಿನ್ನ ಯೂನಿಟ್ನಲ್ಲಿ ನಿನ್ನ ಜೊತೆ ಕೆಲಸ ಮಾಡಿದವರ ಪ್ರಕಾರ ನೀನು ಯಾವುದನ್ನೂ ಅರ್ಧಕ್ಕೆ ಬಿಡೋನಲ್ಲ. ಕೆಲಸ ಪೂರ್ತಿಯಾಗೋ ತನಕ ಅದರ ಬೆನ್ನತ್ತುವ ಹಠಮಾರಿ. ಇಡೀ ಯೂನಿಟ್ನ ಯೋಧರು ಓಡಿ ದಣಿದು ತೇಕು ಹತ್ತಿ ಇನ್ನೊಂದು ಹೆಜ್ಜೆ ಎತ್ತಿಡಲಾಗದೆ ನೆಲಕ್ಕೆ ಬಿದ್ದಾಗ ನೀನು ಒಬ್ಬನೇ ಒಬ್ಬ ಕಟ್ಟ ಕಡೆಯ ಕ್ಷಣದ ತನಕ ಓಡ್ತಾ ಇದ್ದೆ. ಅವತ್ತಿಗೆ ನಿನ್ನ ಫೀಲ್ಡ್ ಕಮಾಂಡರ್ ಆಗಿದ್ದಾತ ನಿನ್ನ ಬಗ್ಗೆ ಒಂದು ಶರ ಬರೆದಿದ್ದ, He is obstinate. ನನ್ನನ್ನ ಆಕರ್ಷಿಸಿದ್ದೇ ಅದು, ಆಬ್ಸ್ಟಿನೇಟ್, ಹಠಮಾರಿ. ನಮಗೆ ಅಂತಹ ಒಬ್ಬ ಮನುಷ್ಯ ಅನಾಲಿಸಿಸ್ ವಿಂಗ್ಗೆ ಬೇಕಿತ್ತು, the real obstinate ಅಂದ ಮಾತು. ಸಂತೆಯವನ ಆಟ ಮುಗಿಯಲು ಬಂದಿತ್ತ? ಸರಿ, ನಾನು ಕೊಡವ, ಬೇಹುಗಾರನ ಮಗ, ಕರ್ನಲ್ ಹುದ್ದೆ ತಲುಪಿದವನು. ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನದ ಭಾಷೆಯಲ್ಲಿ ಹೇಳೋದಾದ್ರೆ ಆಬ್ಸ್ಟಿನೇಟ್. ಈ ವಿಷಯ ಗೊತ್ತಿದ್ದು ಕೂಡ ಲಿಕ್ಟನ್ಸ್ಟೈನಿನ ಅಕೌಂಟಿನಿಂದ ನನ್ನ 30 ತಿಂಗಳ ಸಂಬಳ ಇದ್ದಕ್ಕಿದ್ದಂತೆ ಆವಿಯಾಗಿ ಹೋದಾಗ ಆ ಪರಿ ಆಬ್ಸ್ಟಿನೇಟ್ ಆದ ನಾನು ಆ ಹಣವನ್ನ ಕೇಳೋದಿಲ್ಲ ಮತ್ತು ನೈತಿಕವಾಗಿ ದುಡಿದ ನನ್ನ 30 ತಿಂಗಳ ಸಂಬಳವನ್ನ ಪಡೆಯಲಿಕ್ಕಾಗಿ ಏನನ್ನ ಬೇಕಾದರೂ ಮಾಡ್ತೀನಿ ಅಂತ ಯಾಕೆ ಯೋಚನೆ ಮಾಡಲಿಲ್ಲ ಮಾಥುರ್? ಕೇಳಿದೆ. ಇದ್ದಕ್ಕಿದ್ದಂತೆ ಮಾಥುರ್ನ ಕಣ್ಣು ಕೆಂಪಾದವು. ಫಕ್ ಮ್ಯಾನ್, ನಿನ್ನೊಂದಿಗೆ ಮಾತನಾಡಿ ಅರ್ಥ ಇಲ್ಲ. ಏನೆಲ್ಲ ಮಾತನಾಡಿದ್ರೂ ಕಡೆಗೆ ಹಣದ ವಿಷಯಕ್ಕೆ ಬರ್ತೀಯ. ಹಿಂದೆ ದಿಲ್ಲಿಯಲ್ಲಿ, ಅಪಾರ್ಟ್ಮೆಂಟಿನಲ್ಲಿ, ಆಸ್ಪತ್ರೆಯಲ್ಲಿ, ಏರ್ಪೋರ್ಟಿನಲ್ಲಿ ನಿನ್ನನ್ನ ಭೇಟಿ ಆದಾಗ್ಲೆಲ್ಲ ಒಂದು ಅಭಿಮಾನ ಉಕ್ತಾ ಇತ್ತು. ಎಷ್ಟೋ ಸಲ ನೀನು ನನ್ನ ಮಗನೇನೋ ಅನ್ನಿಸಿ ಬಿಡ್ತಾ ಇತ್ತು. ಅಂತಹ ಆದರ್ಶಗಳಿದ್ದ ಹುಡುಗ. ಈಗ ನೋಡಿದ್ರೆ ನೀನು ಪ್ರತಿಯೊಂದನ್ನು ಹಣಕ್ಕಾಗಿಯೇ ಮಾಡದೆ ಅಂತ ಅನ್ನಿಸ್ತಾ ಇದೆ. It is disgusting ಅಂದವನು ಖಾಲಿ ಗೋಡೆಯ ಕಡೆಗೆ ನೋಡಿದ.
ಲುಕ್ ಮಾಥುರ್, ನೀನು ಸಂತೆ ಮಧ್ಯೆ ಕುಳಿತು ಹಾವಿನ ಬುಟ್ಟಿ ಇಟ್ಟು ಗೂಟಕ್ಕೆ ಮುಂಗುಸಿ ಕಟ್ಟಿ ಜನರ ಆಕರ್ಷಣೆ, ಕುತೂಹಲ ಹೆಚ್ಚಲಿಕ್ಕೆ ಒಂದಾದ ಮೇಲೊಂದು ಆಟ ಹಾಕಿದ್ ಸಾಕು. ಸರಿಯಾಗಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ಪಾಲಿ ಬೆಟ್ಟದ ಮನೆಯಲ್ಲಿ ನಾನು ಸುಖವಾಗಿಯೇ ಇದ್ದೆ. ಆದಾಯ ಇತ್ತು. ನಿವೃತ್ತ ಕರ್ನಲ್ ಎಂಬ ಕಾರಣಕ್ಕೆ ಪಿಂಚಣಿ ಇತ್ತು. ಬೇರೆ ಜವಾಬ್ದಾರಿಗಳೂ ಇರಲಿಲ್ಲ. ಆದರೆ ನೀನು ಕೆಲಸಕ್ಕೆ ಕರೆದೆ. ನನಗೆ ಇವತ್ತಿಗೂ ನೆನಪಿದೆ, ನಾನು ನಿನ್ನನ್ನ ಏನೂ ಕೇಳಲಿಲ್ಲ. ಅದು ನಿನಗೂ ನೆನಪಿದೆ. ಇಂತಹದ್ ಬೇಕು ಅಂತ ಕೇಳಲಿಲ್ಲ. ನಾನಷ್ಟೇ ಅಲ್ಲ, ನನ್ನೊಂದಿಗೆ ಮುಸಲ ಯುದ್ಧಕ್ಕೆ ಹೊರಟ 4 ಜನರ ಪೈಕಿ ಯಾರೊಬ್ಬರೂ ಕೇಳಲಿಲ್ಲ ಇಂತಹದ್ದು ಬೇಕು ಅಥವಾ ಇಷ್ಟು ಬೇಕು ಅಂತ. ಆದರೆ ನೀನಾಗ ನೀನು ಹಣದ ವಿಚಾರ ತೆಗೆದೆ, ಪ್ರಾಮಿಸ್ ಮಾಡಿದೆ, ಇಂತಿಷ್ಟು ಹಣ ಜಮೆಯಾಗುತ್ತಾ ಹೋಗುತ್ತದೆ ಅಂದೆ. ಅಷ್ಟೆ. Now you take the responsibility. ನೀನು ಕೊಡಲೇಬೇಕಾದ ಹಣ ಅದು. ನೀನು ಇಂತಿಷ್ಟು ಹಣ ಕೊಡಲಾಗುವುದು ಅಂತ ಹೇಳಿದ ಒಂದೇ ಕಾರಣಕ್ಕಾಗಿ ನೀನು ನನಗೆ ಅದನ್ನ ಕೊಡಬೇಕಾಗಿಲ್ಲ. ಅಂತಹದ್ದೊಂದು ಮಾತು ನೀನ್ ಯಾಕೆ ಆಡಿದ್ಯೋ ನನಗೆ ಗೊತ್ತಿಲ್ಲ. ಬಹುಶಃ ನಿನಗೆ ಯಾರಲ್ಲೂ ನಂಬಿಕೆ ಇರಲಿಲ್ಲ, ನಿನಗೆ ನಿನ್ನಲ್ಲೇ ನಂಬಿಕೆ ಇರಲಿಲ್ಲ. ಹೀಗಾಗಿ ಕಟ್ಟಿಗೆಯ ತುದಿಗೆ ಕ್ಯಾರೆಟ್ ಕಟ್ಟಿದೆ. ಈಗ ಕೆಲಸ ಮುಗಿದಿದೆ. ಕ್ಯಾರೆಟ್ ಕಿತ್ತು ಬಿಸಾಡಿ ಕಟ್ಟಿಗೆ ಹಿಡಿದಿದ್ದೀಯ, ಬೆದರಿಸ್ತಾ ಇದ್ದೀಯ. ಕಟ್ಟಿ ಹಾಕಿದ ಮುಂಗುಸಿಯನ್ನ ಈಗ ಬಿಟ್ಟೆ ಆಗ ಬಿಟ್ಟೆ ಅಂತ ಹೆಡೆ ಅಗಲಿಸಿದ ಹಾವಿನ ಕಡೆಗೆ ತೋರಿಸುವ ಸಂತೆಯ ಆಟದವನ ಹಾಗೆ. ಹೌದು ತಾನೆ? ಎದೆ ಮೇಲೆ ಕೈ ಇಟ್ಕೊಂಡು ಹೇಳು, ನೀನ್ ಮಾತು ಕೊಟ್ಟದ್ದು ಸುಳ್ಳ? ದಿಟ್ಟ ದನಿಯಲ್ಲಿ ಕೇಳಿದೆ. ಅದು ಅವನನ್ನ ಮತ್ತೂ ರೇಗಿಸಿತು. ಹಣ ಹಣ ಹಣ, ನಾನು ಮಾತು ಕೊಟ್ಟೆ, ಮಾತು ಕೊಟ್ಟೆ, ಮಾತು ಕೊಟ್ಟೆ, ಮತ್ ಮತ್ ಅದನ್ನೇ ಮಾತಾಡ್ತಾ ಇದೀಯ, ಹಠಕ್ಕೆ ಬಿದ್ದ ಚಿಕ್ಕ ಮಗುವಿನ ಹಾಗೆ. ಅದೆಲ್ಲ ಕೆಲಸ ನೀನು ಹಣಕ್ಕಾಗಿ ಮಾಡಲಿಲ್ಲ ಅಂತೀಯ. ಹಾಗಾದ್ರೆ ಹಣಕ್ಕೆ ಯಾಕೆ ಗಂಟು ಬಿದ್ದಿದ್ದೀಯಾ? ಬಿಡು ಅದನ್ನ. ಹಣಕ್ಕಾಗಿ ನೀನು ಮಾಡಲಿಲ್ಲ, ಆ ಹಣ ನಿನಗೆ ಸಿಗಲಿಲ್ಲ ಅಷ್ಟೇ ಅಲ್ವಾ? ಹಣಕ್ಕಾಗಿ ಮಾಡಲಿಲ್ಲ, ಫೈನ್, ಹಣ ಸಿಗಲಿಲ್ಲ. ಆ ಮಾತು ಮುಂದುವರೆಸೋದ್ರಲ್ಲಿ ಏನರ್ಥ ಇದೆ ಸ್ಯಾಮ್? ಅಂದ ಕಾರ್ಲೋಸ್ ಮಾಥುರ್. ನಾನು ನಿರ್ವಿಕಾರವಾದ ಮುಖ ಹೊತ್ತೇ ಕುಳಿತಿದ್ದೆ. ಸ್ವಲ್ಪ ಹೊತ್ತಿನ ನಂತರ, ನೋಡು, ದೊಡ್ಡ ಜವಾಬ್ದಾರಿಗಳಿರ್ತವಲ್ಲ, ಅವುಗಳನ್ನ ಚಿಲ್ಲರೆ ಮನುಷ್ಯರಿಗೆ ಒಪ್ಪಿಸುವ ತಪ್ಪು ಒಮ್ಮೊಮ್ಮೆ ಮಾಡ್ಬಿಡ್ತೀವಿ. ನಿನ್ನ ವಿಷಯದಲ್ಲಿ ಆಗಿರೋದೇ ಅದು ಅಂದ ಮಾಥುರ್. ಆಗ ಮಾತ್ರ ನನ್ನ ನಾಲ್ಗೆ ಚುರುಕಾಗಿತ್ತು. ತಪ್ಪು ಮಾಥುರ್, ಚಿಲ್ಲರೆ ಮನುಷ್ಯರಿಗೆ, ನನ್ನಂತಹ ಸ್ಮಾಲ್ ಫೆಲೋಸ್ಗೆ ಮೋಸ ಮಾಡಕ್ಕೆ ಡಿಸೈಡ್ ಮಾಡ್ತೀರಲ್ಲ, ಆಗಲೇ ಹೀಗಾಗೋದು. ಎಂತಹ ದೊಡ್ಡ ಮೋಸ ಮಾಡಿದ್ರೂ ಸಹಿಸಿಕೊಂಡು ಕಣ್ಣು ಮುಚ್ಕೊಂಡು ಕೂಡಲಿಕ್ಕೆ, ಬರೀಗೈಲಿ ಬದುಕಿನ ಸಾಯಂಕಾಲ ಕಳೀಲಿಕ್ಕೆ ನನ್ನ ಅಪ್ಪನಿಗೆ ಇರುವಂತಹ ದೊಡ್ಡತನ ಬೇಕು. ರಿಟೈರ್ಡ್ ಮೇಜರ್ ಮಾಚಿಮಾಡ ಮಧುಚಂದರ್ ಪೊನ್ನಪ್ಪ. ಅಷ್ಟು ದೊಡ್ಡ ಮನುಷ್ಯ ನಾನಲ್ಲ. ನಾನು ಸ್ಮಾಲ್ ಮ್ಯಾನ್, ಚಿಲ್ರೆ ಮನುಷ್ಯ, ಲಿಟಲ್ ಫೆಲ್ಲೋ. ದೇಶಭಕ್ತಿಯ ವಿಷಯ ಇದೆಯಲ್ಲ, ಅದನ್ನ ನಾನು ಕಡೆ ಪಕ್ಷ ನಿನ್ನಿಂದ ಕಲಿಬೇಕಾಗಿಲ್ಲ ಅಂದುಬಿಟ್ಟೆ. ವೆಲ್, ಎಲ್ಲ ಮರೆತು ಬಿಡು. ಇನ್ನು ವೈಷಮ್ಯದ ಮಾತು ಬೇಡ. ಅನಾಲಿಸಿಸ್ ವಿಂಗಿನಿಂದ ಇನ್ನೂ ನೀನು ಮುಕ್ತ. ನಿನ್ನ ಹೆಂಡತಿಯ ಕ್ಷೇಮ, ಮಗುವಿನ ಜೀವಗಳಿಗೆ ಯಾವತ್ತೂ ಆಪತ್ತು ಬರೋದಿಲ್ಲ. ನಿಜಕ್ಕೂ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಅದೆಲ್ಲೋ ಸ್ಕ್ಯಾಂಡಿನೇವಿಯಾದಲ್ಲಿ ನೆಲೆಗೊಳ್ಳುತ್ತೀನಿ ಅಂತ ಇದೆಯಾ? ಫೈನ್, ಅದರ ವಿವರ ಕೂಡ ನಾನು ಕೇಳೋದಿಲ್ಲ. ದೇಶದ ಪರವಾಗಿ, ಮಾಯಿಯ ಪರವಾಗಿ ನಿನಗೊಂದು ಗುಡ್ ಲಕ್ ಹೇಳ್ತಾ ಇದ್ದೀನಿ. ಜೈ ಹಿಂದ್ ಅಂದವನು ಅಪ್ಪಟ ಯೋಧನಂತೆ ಎದೆ ಸೆಟೆಸಿದ ಕಾರ್ಲೋಸ್ ಮಾಥುರ್. ಜೈ ಹಿಂದ್ ಸಾಹೇಬ್. ಆದರೆ ನಿಮಗೆ ಅರ್ಧ ಗಂಟೆ ಟೈಮ್ ಕೊಡ್ತೀನಿ, ಆಮೇಲೆ ಮತ್ತೆ ಬರ್ತೀನಿ. ಹಿಂದೆ ನೀವು 48 ಗಂಟೆ, 72 ಗಂಟೆ ಮಾತನಾಡಿದ್ರೂ ನಾನು ಕೇಳಿಸ್ಕೊಳ್ತಾ ಇದ್ದೆ. ಇವತ್ತು ನಾನು ಕೇವಲ 8 ಗಂಟೆ ಮಾತನಾಡಬೇಕು, ಏನನ್ನೋ ವಿವರಿಸಬೇಕು. ಅದಾದ್ಮೇಲೆ ನೀವು ಯಾವುದೇ ನಿರ್ಧಾರ ಕೈಗೊಂಡರೂ ಅದಕ್ಕೆ ನಾನು ಬದ್ಧ. ಅರ್ಧ ಗಂಟೆ ಆರಾಮ್ ತೆಗೆದುಕೊಳ್ಳಿ, ಆಮೇಲೆ ಬಹಳ ದಣಿಯಬೇಕಾಗುತ್ತದೆ ಎಂದಷ್ಟೇ ಹೇಳಿ ನಾನು ಕರುಣಾಕರ ಆಳ್ವರ ಆಫೀಸಿಗೆ ಹೋದೆ. ಯುದ್ಧ ಕೊನೆಯ ಹಂತ ತಲುಪಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಕರುಣಾಕರ್ ಆಳ್ವರು ಸಹಿ ಮಾಡೋದರಲ್ಲಿ ಮಗ್ನರಾಗಿದ್ದರು. ಪಕ್ಕದಲ್ಲಿ ನಿಂತ ಹಸೀನಾ ಅಲಿ ಒಂದೊಂದಾಗಿ ವಿವರಣೆ ನೀಡಿ ಚೆಕ್ಗಳಿಗೆ ಸಹಿ ಮಾಡಿಸುತ್ತಿದ್ದಳು. ಕೊಂಚ ಹೊತ್ತು ನಾನು ಆಳ್ವರ ಎದುರಿನ ಕುರ್ಚಿಯ ಮೇಲೆ ಮೌನವಾಗಿ ಕುಳಿತಿದ್ದೆ. ಮಧ್ಯೆ ಒಮ್ಮೆ ತಲೆ ಎತ್ತಿದ ಆಳ್ವರು, ಚಹಾ ಅಂದರು. ಭಯ್ಯ ಚಹಾ ಕುಡಿಯೋದಿಲ್ಲ, ಕಾಫಿಯಷ್ಟೇ ಕುಡಿತಾರೆ. ಸ್ಟ್ರಾಂಗ್ ಕಾಫಿ ಮತ್ತು ಕಡಿಮೆ ಸಕ್ಕರೆ ಅಂದಳು ಹಸೀನಾ ಅಲಿ. ಆಳ್ವರೇ, ಒಂದು ಚಿಕ್ಕ ಸಹಾಯ ಆಗಬೇಕು. ನನಗೆ ಅರ್ಧ ಗಂಟೆ ಮಟ್ಟಿಗೆ ನಿಮ್ಮ ಚೇಂಬರ್ ಬಿಟ್ಕೊಡ್ಬೇಕು. ಒಬ್ಬ ಅತಿಥಿ ಇದ್ದಾರೆ, ಅವ್ರಿಗೊಂದಷ್ಟು ಸಿಡಿ ತೋರಿಸಲಿಕ್ಕಿದೆ, ತುಂಬ ವ್ಯಕ್ತಿಗತವಾದದ್ದು. ಅರ್ಧ ಗಂಟೆ ನಿಮ್ಮ ಸ್ಕ್ರೀನ್ ಮತ್ತು ಕಂಪ್ಯೂಟರ್ ಉಪಯೋಗಿಸ್ತೀನಿ, ತುಂಬ ಉಪಕಾರವಾದೀತು ಅನ್ನುವಷ್ಟರಲ್ಲಿ ಹಸೀನಾ ಅಲಿ ಇಬ್ಬರಿಗೂ 2 ಕಾಫಿ ಮಾಡಿ ತಂದಿದ್ದಳು.
ರವೀಂದ್ರಣ್ಣ, ಆಫೀಸು ನಿಮ್ಮದು, ನಿಮ್ಮದೇ ಹೋಟೆಲ್ಲು. ಅರ್ಧ ಗಂಟೆ ಯಾಕೆ, ಇಡೀ ದಿನ ಇಲ್ಲಿ ಕುಳಿತುಕೊಳ್ಳಿ. ನನಗೆ ಅಬುಧಾಬಿಗೆ ಹೋಗಬೇಕಾಗಿದೆ, ಚೆಕ್ ಸಹಿ ಮಾಡಲಿಕ್ಕೆ ಅಂತಷ್ಟೇ ಬಂದೆ ಎಂದು ಕಾಫಿ ಕುಡಿದವರು ಎದ್ದು ನಡೆದೇ ಬಿಟ್ಟರು. ಕರುಣಾಕರ್ ಆಳ್ವರಿಗೆ ವಿಪರೀತವಾದ ಕ್ರಿಕೆಟ್ ಹುಚ್ಚು. ಹೀಗಾಗಿ ಒಂದಿಡೀ ಗೋಡೆ ತುಂಬುವಷ್ಟು ದೊಡ್ಡ ಸ್ಕ್ರೀನ್ ಹಾಕಿಸಿಕೊಂಡಿದ್ದಾರೆ. ಪಕ್ಕದಲ್ಲಿ ಅದ್ಭುತವಾದ ಪುಟ್ಟ ಕಂಪ್ಯೂಟರ್. ನಾನು 5 ನಿಮಿಷ ಕುಳಿತು ಎಲ್ಲವನ್ನೂ ಸಿದ್ಧ ಮಾಡಿಕೊಂಡೆ. ಆನಂತರ ಕಾರ್ಲೋಸ್ ಮಾಥುರ್ನ ಕೋಣೆಗೆ ಹೋಗಿ ಕದ ತಟ್ಟಿದೆ. ಮೊಟ್ಟ ಮೊದಲ ಬಾರಿಗೆ ಆಫೀಸಿನಲ್ಲಿ ಭೇಟಿಯಾಗಿ, ಸರ್, ನಾನು ಅನಾಲಿಸಿಸ್ ವಿಂಗ್ ವಹಿಸಿಕೊಡಲಿರುವ ಕೆಲಸ ಮಾಡಲು ಸಿದ್ಧನಿದ್ದೀನಿ ಅಂತ ಹೇಳಿದಾಗ ಯಾವುದೇ ಎಕ್ಸೈಟ್ಮೆಂಟ್ ಇಲ್ಲದೆ, ಆಯ್ತು, ಸ್ವಲ್ಪ ಹೊತ್ತು ಹೊರಗೆ ಕುಳಿತಿರೋ, ಕರಿತೀನಿ ಅಂದಿದ್ದನಲ್ಲ, ಇವತ್ತು ಅದೇ ನಿರ್ಭಾವುಕ ಸ್ಥಿತಿಯಲ್ಲಿ ಇದ್ದ ಮಾಥುರ್. ಅವನು 8 ಗಂಟೆ ನನ್ನೊಂದಿಗೆ ಮಾತನಾಡಲಿಕ್ಕೆ, ಮುಖ್ಯವಾಗಿ ನನ್ನ ಮಾತು ಕೇಳಲಿಕ್ಕೆ ಸಿದ್ಧನಾದಂತಿದ್ದ. ಆದರೆ ಮಾತು ನಡೆಯಲಿರುವುದು ಈಗ ಕುಳಿತಿರುವ ಕೋಣೆಯಲ್ಲಿ ಅಲ್ಲ ಅಂದಾಗ ಕೊಂಚ ಚಕಿತನಾಗಿದ್ದ. ಮಾಥುರ್ ಸಾಬ್, ನಿಮ್ಮ ಬ್ರೀಫ್ ಕೇಸ್ ತಗೊಳ್ಳಿ, ನೋಟ್ಪ್ಯಾಡ್ ಇಟ್ಕೊಳ್ಳಿ. ಜಾಮರ್ ಹಾಕಲು ನಾನು ಹೇಳಬೇಕಾಗಿಲ್ಲ. ಎಲ್ಲೇ ಹತ್ತಿರದಲ್ಲಿ ಹಿಡನ್ ಸರ್ವೈಲೆನ್ಸ್ ಕ್ಯಾಮೆರಾ ಇಟ್ಟರೂ ಅದು ನಿಮ್ಮ ಬ್ರೀಫ್ ಕೇಸ್ನ ಒಳಗಿನ ಗ್ಯಾಜೆಟ್ಗೆ ಗೊತ್ತಾಗಿ ಬೀಪ್ ಆಗುತ್ತವೆ. ಅಂತಹ ಯಾವುದೇ ಸಂದರ್ಭ ಬರಲಾರದು. ನಾನು ಹೇಳದಿದ್ದರೂ ನೀವು ನಿಮ್ಮದೇ ಆದ ಎಚ್ಚರಿಕೆ ವಹಿಸ್ತೀರಿ. ಆದರೂ ಹೇಳೋದು ನನ್ನ ಧರ್ಮ. ಅನಾಲಿಸಿಸ್ ವಿಂಗಿನ ಕೆಲಸ ಬಿಟ್ಟರೂ ಕಾರ್ಲೋಸ್ ಮಾಥುರ್ ನನ್ನ ಪಾಲಿಗೆ ಬಾಸ್. ನೀವು ಕಾವೋ ಬಾಯ್ಸ್, ರಾಮೇಶ್ವರನಾಥ್ ಕಾವೋ ಅವರು ಕಟ್ಟಿದ ಟೀಮಿನ ಹುಡುಗರು. ನಾವು ಮಾಥುರ್ ಬಾಯ್ಸ್, ನೀವು ಕಟ್ಟಿದ ಟೀಮಿನವರು. ಈ ತನಕ ಮಾಡಿದ ಪ್ರತಿ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದ್ದೀನಿ, ದೇಶದ ಎಡೆಗಿನ ಶ್ರದ್ಧೆ. ಈಗ ಉಳಿದಿರುವುದು ನನ್ನ ಕುಟುಂಬದ ರಕ್ಷಣೆಯ ಶ್ರದ್ಧೆ ಅಷ್ಟೆ. ಉಳಿದದ್ದನ್ನ ನೀವು ನೋಡಬೇಕು ಅಂದೆ. ಕಾರ್ಲೋಸ್ ಮಾಥುರ್ ಒಂದೇ ಒಂದು ಮಾತನಾಡದೆ ನನ್ನೊಂದಿಗೆ ಹೊರಟು ಬಂದ. ಕೈಯಲ್ಲಿ ಬ್ರೀಫ್ ಕೇಸ್ ಇತ್ತು. ಕರುಣಾಕರ್ ಆಳ್ವರ ಆಫೀಸಿನ ಕೋಣೆಯ ಕದ ಬಿಚ್ಚಿದವನು ಇಡೀ ಕೋಣೆಯ, ಅದರ ಟಾಯ್ಲೆಟ್ಟಿನ, ಸಿಟ್ಟಿಂಗ್ ಲಾಂಜಿನ ಹಾಗೂ ಅಲ್ಲಿದ್ದ ಎಲ್ಲ ಉಪಕರಣಗಳ ಸರ್ವೈಲೆನ್ಸ್ ಮಾಡಲು ಮಾಥುರ್ಗೆ 5 ನಿಮಿಷಗಳ ಅವಕಾಶ ಕೊಟ್ಟು ನಾನು ಹೊರಗಡೆ ನಿಂತಿದ್ದೆ. I am satisfied ಅಂತ ಆತ ಅಂದ ಮೇಲೆಯೇ ಆಳ್ವರ ವಿಶಾಲವಾದ ಸ್ಕ್ರೀನಿನ ಮುಂದೆ 2 ಸೋಫಾ ತರಹದ ಕುರ್ಚಿಗಳನ್ನು ಹಾಕಿ ನನ್ನ ಮೊದಲ ಸಿಡಿ ಡಿಸ್ಪ್ಲೇ ಮಾಡತೊಡಗಿದೆ. ಅದರಲ್ಲಿ ಮೊದಲು ಕಂಡದ್ದು ಮಾಯ್ನೋ ಗಾಂಧಿಯ ವಿಡಿಯೋ ಕ್ಲಿಪ್ಪಿಂಗ್, ಮನೆಯಲ್ಲಿ ಆಕೆ ನಡೆದಾಡೋದು. ಎರಡನೆಯ ಮತ್ತು ಮೂರನೆಯ ಕ್ಲಿಪ್ಪಿಂಗ್ ವಿಪುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ವಾದ್ರಾಗೆ ಸಂಬಂಧಿಸಿದ್ದು.
ನಾಲ್ಕನೆಯದನ್ನ ನೋಡ್ತಾ ಇದ್ದಂತೆಯೇ ಮಾಥುರ್ನ ಮುಖ ಗಂಭೀರವಾಯಿತು. ರೈಹಾನ್ ಮತ್ತು ಮಿರಾಯ ಅವರು ಪ್ರಿಯಾಂಕಾಳ ಮಕ್ಕಳು. ಇಬ್ಬರು ಓಡಾಡುತ್ತಿದ್ದರು. ಮನೆಯ ಮುಂದಿನ ಲಾನ್ನಲ್ಲಿ ಆಟವಾಡುತ್ತಿದ್ದರು. ಶಾಲೆಗೆ ಬಿಟ್ಟು ಬರಲಾಗುತ್ತಿತ್ತು. ಒಂದಕ್ಕೆ 8 ವರ್ಷ, ಇನ್ನೊಂದಕ್ಕೆ 10 ಇರಬಹುದು. ಅವರು ಎಲ್ಲೆಲ್ಲಿ ಕಾಣಿಸುತ್ತಿದ್ದರೋ ಅಲ್ಲಿಗೆಲ್ಲ ಅವರ ಮುಖಗಳಿಗೆ ಒಂದು ಕೆಂಪನೆಯ ಗೋಳದ ಚಿತ್ರ, ಅದರಲ್ಲಿ ಪ್ಲಸ್ ಮಾರ್ಕ್. ಅದನ್ನ ನೋಡಿ ಒಮ್ಮೆ ನನ್ನೆಡೆಗೆ ತಿರುಗಿ ಮಾಥುರ್, ಇದನ್ನೆಲ್ಲ ತೋರಿಸಿ ನನ್ನನ್ನು ಹೆದರಿಸ್ತಾ ಇದೀಯಾ ಎಂಬಂತೆ ಕಣ್ಣು ಮಾಡಿದ. ನಾನು ಲಾಂಗ್ ಸಿಗರೇಟ್ ಹಚ್ಚಿ, ನಾನು ತೀರಾ ಆ ಮಟ್ಟಕ್ಕೆ ಇಳಿತೀನ ಮಾಥುರ್? ಅದರಲ್ಲೂ ಆರ್ಮಿಯಲ್ಲಿ ಕರ್ನಲ್ ಆಗಿದ್ದವನು, ಅನಾಲಿಸಿಸ್ ವಿಂಗ್ನಲ್ಲಿ ಅಧಿಕಾರಿ ಆಗಿದ್ದವನು. No way. ನನ್ನ ಮಗುವಿನ ಚಿತ್ರವನ್ನ ಹಾಗೆ ಗೋಳ ಬರೆದು ಪ್ಲಸ್ ಮಾರ್ಕ್ ಹಾಕಿ ಇಂಟರ್ನೆಟ್ನಲ್ಲಿ ಕಳಿಸಿದಾಗ ಒಬ್ಬ ತಂದೆಯಾಗಿ ನನಗೆ ಆಗಬಹುದಾದ ಗಾಬರಿ ಮತ್ತು ಅಭದ್ರತೆ ಎಂತಹದ್ದಿರುತ್ತದೆ ಎಂಬುದು ಅರ್ಥವಾಗಲಿ ಎಂಬ ಕಾರಣಕ್ಕಷ್ಟೇ ಆ ಕೆಲಸ ಮಾಡಿದೆ. ದಿಲ್ಲಿಯಲ್ಲಿ ಇದಕ್ಕೆಲ್ಲ ಎಂತೆಂಥ ಜನ ಇದ್ದಾರೆ, ಅದರಲ್ಲೂ ಪತ್ರಕರ್ತೆಯರು 100 ರೂಪಾಯಿಗೊಂದು ಕ್ಲಿಪ್ಪಿಂಗ್ ಕಳಿಸ್ತಾರೆ ಅಂದೆ. ಈ ಬಾರಿ ಮಾಥುರ್ಗೆ ದೊಡ್ಡ ಆಘಾತ ಕಾದಿತ್ತು. ಚಿತ್ರದಲ್ಲಿ ಇದ್ದವಳು ಚಿಂಗಾರಿ, ಅವನ ಪ್ರೀತಿಯ ಮಗಳು. ಅವಳಿಗೂ ಸೆಕ್ಯೂರಿಟಿ ಹಾಕಿದ್ದಾನೆ ಮಾಥುರ್. ಅನಾಲಿಸಿಸ್ ವಿಂಗಿನ ಯುವತಿಯೊಬ್ಬಳು ನಿರಂತರವಾಗಿ ಜೊತೆಯಲ್ಲಿ ಇರುತ್ತಾಳೆ. ಆದರೆ ಮಾಥುರ್ನ ಮಗ ಜೀವನ್, ಅವನ ಒಂದು ವಿಡಿಯೋ ನೋಡಿ ಮಾಥುರ್ ಗಾವು ಹೊಡೆದು ಬಿಟ್ಟ. ದಿಲ್ಲಿಯ ಪರಮ ಕುಖ್ಯಾತ ಪಬ್ ಅದು. ಅದರ ಹೆಸರೇ ಬೆಲ್ಟ್ ಅಂಡ್ ಬಿಲೋ. ಅಲ್ಲಿ ಹೋರು ಹೋರು ಸಂಗೀತ. ಮಾಥುರ್ನ ಮಗ ಜೀವನ್ ಹುಡುಗಿಯೊಬ್ಬಳನ್ನ ಬಿಗಿಯಾಗಿ ತಬ್ಬಿಕೊಂಡು ಅದು ಯಾವ ಪರಿ ಚುಂಬಿಸುತ್ತಿದ್ದ. ಅವಳ ಸ್ಕರ್ಟಿನ ತುದಿ ಸೊಂಟಕ್ಕೇರಿತ್ತು. ನುಣುಪಾದ ಅವಳ ಹಿಂಬದಿಯ ಉಬುಕಿನ ಮೇಲೆ ಜೀವನ್ನ ಕೈಗಳು, ಕೈಗೆ ನೀಲಿ ಹರಳಿನ ಉಂಗುರ. ಎಡೆಬಿಡದೆ ಪಬ್ಬಿನ ಸಂಗೀತ ಅನುರಣಿಸುತ್ತಿತ್ತು. ಬ್ಯಾಸ್ಟರ್ಡ್ ಉದ್ಗರಿಸಿದ ಮಾಥುರ್ ಮೊದಲ ಬಾರಿಗೆ ನನ್ನ ಲಾಂಗ್ ಸಿಗರೇಟು ಕೈಗೆತ್ತಿಕೊಂಡ. ಅವನ ಅಚ್ಚರಿ ಆಘಾತಗಳು ಅಲ್ಲಿಗೆ ನಿಲ್ಲಲಿಲ್ಲ. ಪಬ್ಬಿನಿಂದ ಹೊರಬಂದ ಜೀವನ್ ಅನಾಲಿಸಿಸ್ ವಿಂಗಿನ ಸೆಕ್ಯೂರಿಟಿ ಆಫೀಸರ್ನ ಕೈಗೆ 500ರ 2 ನೋಟು ಕೊಟ್ಟು ಅಲ್ಲೇ ಕುಳಿತಿರಲು ಹೇಳಿ ಒಂದು ಹ್ಯಾರ್ಲಿ ಡೇವಿಡ್ಸನ್ ಮೊಬೈಕಿನ ಮೇಲೆ ಆ ಹುಡುಗಿಯನ್ನ ಕೂಡಿಸಿಕೊಂಡು ದಿಲ್ಲಿಯ ನಿರ್ಜನ ನಿರಾಳ ರಸ್ತೆಯಲ್ಲಿ ಬೈಕಿನ ಹ್ಯಾಂಡಲ್ ಹಿಡಿದವನೇ ಮೇಲಕ್ಕೆತ್ತಿ ಒಂದು ಚಕ್ರವನ್ನ ಗಾಳಿಗೆಬ್ಬಿಸಿ ಹುಚ್ಚು ಕುದುರೆಯ ವೇಗದಲ್ಲಿ ಬೈಕು ಓಡಿಸುತ್ತಾ ವೀಲಿಂಗ್ ಮಾಡತೊಡಗಿದ.
ಅವನನ್ನ ಕೊಲ್ಲಲು ಬಂದೂಕೆ ಬೇಕಿಲ್ಲ, ಗೊಣಗಿಕೊಂಡ ಮಾಥುರ್. ಆದರೆ ಇದೆಲ್ಲ ಮಾಹಿತಿ ಮಾರುತ್ತೀನಿ ಎಂದು ಹೆದರಿಸಲಿಕ್ಕಾಗಿ ನಾನು ನಿನ್ನನ್ನ ಇಲ್ಲಿಗೆ ಕರೆಸಿಲ್ಲ ಮಾಥುರ್. ವ್ಯಕ್ತಿಗತವಾದ ಜೀವನ ಎಲ್ಲರಿಗೂ ಇದೆ. ನೀನೇ ಹೇಳುತ್ತಿದ್ದ ಮಾತು ನನಗೆ ನೆನಪಿದೆ. ಎಷ್ಟೇ ರಹಸ್ಯವಾಗಿ ಒಬ್ಬ ಉಗ್ರಗಾಮಿ ನಾಯಕ ಬದುಕುತ್ತಾನೆ ಎಂದರೂ ಅವನು ಒಂದು ಕೆಲಸ ಮಾಡಿಸಬೇಕು ಅಂದ್ರೆ ಬೆರಳು ಕದಲಿಸಲೇಬೇಕು. ಆ ಬೆರಳ ಕದಲಿಕೆಯನ್ನ ಕಂಡುಹಿಡಿಯೋದೇ ಅನಾಲಿಸಿಸ್ ವಿಂಗಿನ ವೈಶಿಷ್ಟ್ಯ. ಇರಲಿ, ಹೀಗೆ ವೈಯಕ್ತಿಕವಾದಂಥವು ನನ್ನಲ್ಲಿ ಅನೇಕ ವಿಡಿಯೋಗಳಿದ್ದಾವೆ, ಫೋಟೋಗಳಿದ್ದಾವೆ. ಅನಾಲಿಸಿಸ್ ವಿಂಗಾಗಿ ಕೆಲಸ ಮಾಡುವ ದುಬೈನ ಯೂನಿಟ್ ಇದೆಯಲ್ಲ, ಅದರ ನರ ನರವೂ ನನಗೆ ಗೊತ್ತು. ನಿನ್ನ ನೇರ ಸಂಪರ್ಕದಲ್ಲಿರುವ ಹ್ಯಾಂಡ್ಲಿಂಗ್ ಆಫೀಸರ್ ಮಥಾಯ್ಸ್ಗೆ ದುಬೈನಲ್ಲಿ ಕೆಲಸ ಮಾಡುವ ಅಧಿಕಾರಿಗಳ ಅಷ್ಟೂ ಮಕ್ಕಳ ಫೋಟೋಗಳನ್ನು ಕೊಟ್ಟೆ. ನನಗೇನಾದರೂ ಆದರೆ ಫೈನ್, ನಾನು ಸಹಿಸಿಕೊಳ್ಳಬಲ್ಲೆ. ಆದರೆ ನನ್ನ ಮಗನಿಗೆ ಏನಾದರೂ ಆಯ್ತಾ ಮಥಾಯ್ಸ್, ನಿಮ್ಮ ಅಷ್ಟೂ ಜನರ ಮಕ್ಕಳನ್ನ ದುಬೈನ ಶವಾಗಾರದ ಮಂಜುಗಡ್ಡೆ ತುಂಬಿದ ಬಾಕ್ಸ್ಗಳಲ್ಲಿ ನೋಡ್ತೀರಿ. I am sure I am not normal. ಪ್ರತೀಕಾರ ಅನ್ನೋದನ್ನ, ವೆಂಜನ್ಸ್ ಅನ್ನೋದನ್ನ ನನ್ನ ಅನಾಲಿಸಿಸ್ ವಿಂಗ್ ಕಲಿಸಿಲ್ಲ. ಅದನ್ನ ಭಾರತ ಕಲಿಸಿದೆ, ನನ್ನ ಕೊಡವ ರಕ್ತ ಕಲಿಸಿದೆ. ನೀನಂತ್ಯ ನಿಜ, ನಿನ್ನ ಮಗುವಿನ ಕಿಡ್ನಾಪ್ ಆಗಿರೋ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತ. ಮೇ ಬಿ ಟ್ರೂ, ನಿನಗದು ಗೊತ್ತಿಲ್ಲದೆ ಇರಬಹುದು. ಆದರೆ ಯಾರೋ ಒಬ್ಬರಿಗೆ ಗೊತ್ತಿರಬೇಕಲ್ಲ. ನಾನು ಹೇಳಿದ್ದನ್ನ ಅವರಿಗೆ ತಿಳಿಸು ಅಂತ ಹೇಳಿದೆ. ತೋರಗೊಡಲಿಲ್ಲವಾದರೂ ಮಥಾಯ್ಸ್ ನರ್ವಸ್ ಆಗಿದ್ದ. ನೀನೇನು ಚಿಕ್ಕವನು, ನಿನಗೆ ಅನಾಲಿಸಿಸ್ ವಿಂಗ್ ಗೊತ್ತಿಲ್ಲ, ಮುಖ್ಯವಾಗಿ ನಾನು ಏನು ಅಂತ ಗೊತ್ತಿಲ್ಲ. ಸಂಬಂಧಪಟ್ಟವ್ರಿಗೆ ವಿಷಯ ತಿಳಿಸು, ನೀನಾಗಿ ಏನನ್ನೂ ಮಾಡಲು ಹೋಗಬೇಡ, you are too Young ಅಂತ ಹೇಳಿದೆ. ಆದರೆ Mathur, my dear Carlos Mathur, ಈ ವ್ಯಕ್ತಿಗತವಾದ ವಿಷಯಗಳನ್ನ ಇಲ್ಲಿಗೆ ಬಿಟ್ಬಿಡೋಣ. ನನ್ನ ಮಗುವನ್ನ ನೀನು ಕೊಲ್ಲಬಹುದು, ನಿನ್ನ ಮಕ್ಕಳನ್ನ ನಾನು ಕೊಲ್ಲಬಹುದು. ಎಲ್ಲಿ ಬೇಕಾದರೂ ಕುಳಿತು ಅತಿ ಹೆಚ್ಚಿನ ಝೆಡ್ ಸೆಕ್ಯೂರಿಟಿ ಕೊಟ್ಟಿದ್ದ ಸಿಯಾಗಿ ಮತ್ತು ರಾಣಿ ಕರೋಟಿಯಾರನ್ನ ಕೊಲ್ಲಿಸಲು ಬೇರೆ ಕಾರಣಗಳೇ ಇರಲಿಲ್ಲ. ನಿನಗೆ ನನ್ನ ತಾಕತ್ತು ಮನವರಿಕೆ ಮಾಡಬೇಕಿತ್ತು. I just did it. ಅದಕ್ಕೆ ನಿನ್ನ ಹಣ, ಅನಾಲಿಸಿಸ್ ವಿಂಗಿನ ಬೆಂಬಲ, ನೀನು ಸೆಟ್ ಮಾಡಿದಂತಹ ಟೀಮು, ನೀನು ಕೊಡಿಸಿದ ಬೆರೆಟ್ಟ, ಒದಗಿಸಿದ ಸೈನೈಡ್ ಯಾವುದೂ ಇರಲಿಲ್ಲ. All on my own, myself alone. ಅಂದು ಮತ್ತೊಂದು ಸಿಗರೇಟು ಹಚ್ಚಿದೆ.
ಕರ್ನಲ್ ಪುಣಚ, ಸಿಯಾಗಿಯ ಕೊಲೆ ಆದಾಗಲೇ ನಿನ್ನ ತಾಕತ್ತು ಏನು ಅಂತ ನನಗೆ ಗೊತ್ತಾಯಿತು. ಆದರೆ ರಾಣಿ ಕರೋಟಿಯ ಹತ್ಯೆ ಅಷ್ಟು ಸುಲಭವಾಗಿ ಮಾಡಿಸ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ. ನನಗೆ ಅವಳನ್ನ ಉಳಿಸಲಿಕ್ಕೆ ಸಾಕಷ್ಟು ಟೈಮು ಕೊಟ್ಟಿದ್ದೆ. ಆದರೂ ಸ್ಯಾಮ್, ಅವೆರಡನ್ನೂ ಮಾಡೋದರ ಮೂಲಕ ನೀನು ಪ್ರೂವ್ ಮಾಡಿದ್ದು ಒಂದೇ ಸಂಗತಿ: ನೀನೊಬ್ಬ ಕೊಲೆಗಾರ, ಬ್ಲ್ಯಾಕ್ ಮೇಲರ್. ನಿನ್ನ ಸಂಬಳ ಕೊಡಲಿಲ್ಲವೆಂಬ ಒಂದೇ ಕಾರಣಕ್ಕೆ ಕೊಲೆಗಡುಕತನಕ್ಕೆ ಇಳಿದು ಬಿಟ್ಟ ಚೀಪ್ ಫೆಲೋ ಅಂದ ಕಾರ್ಲೋಸ್ ಮಾಥುರ್ ಎರಡನೆಯ ಸೀಡಿಯ ದೃಶ್ಯಗಳು ಕಣ್ಣಿಗೆ ಬೀಳುತ್ತಿದ್ದಂತೆಯೇ ನಿಶ್ಚಲನಾಗಿಬಿಟ್ಟ. ಅದು ಜ್ಯೂರಿಚ್ನ ಲ್ಯಾಂಡಸ್ ಬ್ಯಾಂಕು. ಅವನಿಗೆ ನಾನು ವಿವರಿಸಬೇಕಿರಲಿಲ್ಲ. ಸ್ವಿಸ್ ಬ್ಯಾಂಕಿನಲ್ಲಿ ಹಣ ಇಡೋದರ ಬಗ್ಗೆ ಜಗತ್ತಿಗೆ ಗೊತ್ತಿರುವಾಗ ಅನಾಲಿಸಿಸ್ ವಿಂಗಿನ ಮುಖ್ಯಸ್ಥ ಕಾರ್ಲೋಸ್ ಮಾಥುರ್ಗೆ ಗೊತ್ತಿರೋದಿಲ್ವೇ? ಆದರೆ ಒಂದಿಡೀ ರಾತ್ರಿ ಮೈಯ ಒಳಗಿನ ನೆಣ ಕರಗಿ ಹೋಗುವಂತೆ ಮೈಥುನ ಮಾಡಿ ಗುಲ್ ದಸ್ತಾಳಿಂದ ಸಂಪಾದನೆ ಮಾಡಿದ ಅಕೌಂಟಿನ ವಿವರಗಳು, ಅವುಗಳಲ್ಲಿದ್ದ ಹಣದ ಮೊತ್ತ, ಹಣ ಇರಿಸಿದ ತಾರೀಕು, ಈ ಹಣ ಇಂಥವರಿಗೇ ಸೇರಬೇಕು ಎಂದು ನಮೂದಿಸಿದ ನಾಮಿನಿಗಳ ಹೆಸರುಗಳು ಮುಂತಾದವನ್ನೆಲ್ಲ ನೋಡಿದ ಮಾಥುರ್ ನಿಜಕ್ಕೂ ನಿರ್ವಿಣ್ಣನಾಗಿದ್ದ. ಮೊದಲು ಹಣ ಇರಿಸಿದವನು ಸಂಜಯ್ ಗಾಂಧಿ, ನಾಮಿನಿಯ ಹೆಸರು ರುಕ್ಸಾನಾ ಸುಲ್ತಾನ. ಆಮೇಲೆ ಹಣ ಇರಿಸಿದ್ದು ಇಂದಿರಾ ಗಾಂಧಿ. ಮುಂದೆ ಅಲ್ಲಿಗೆ ಹಣ ತೇಲಿ ಬಂದದ್ದು ಒಟಾವಿಯೋ ಕ್ವಟ್ರೋಚಿಯ ಹೆಂಡತಿಯ ಅಕೌಂಟಿನಿಂದ. ಮುಂದೆ ರಾಜೀವ್ ಗಾಂಧಿಯ ಹೆಸರಿನ ಪ್ರಸ್ತಾಪವಿತ್ತು. ಬೋಫೋರ್ಸ್ ಫಿರಂಗಿ ಹಗರಣದಲ್ಲಿ ರಾಜೀವ್ ಗಾಂಧಿ ಮತ್ತು ಮಾಯಿನೋ ಕೋಟಿಗಟ್ಟಲೆ ಹಣ ಪಡೆದಿರೋದಕ್ಕೆ ಸಾಕ್ಷ್ಯಗಳಿತ್ತು. ನಾನು ಸುಮ್ಮನೆ ವಿವರಗಳನ್ನು ತಂದಿಲ್ಲ ಕಾರ್ಲೋಸ್. Copies are certified. ಒಟ್ಟು ಎಷ್ಟು ಸಾವಿರ ಕೋಟಿ ಎಂಬುದರ ಲೆಕ್ಕ ನೀನು ಹಾಕು ಅಂದೆ. ಹಾ, ಈ ಕೆಲಸಕ್ಕೆ ಅನಾಲಿಸಿಸ್ ವಿಂಗಿನ ಹಣ ಬಳಕೆಯಾಗಿಲ್ಲ, ಹೆಸರು ಬಳಕೆಯಾಗಿಲ್ಲ. ಒಬ್ಬನೇ ಮಾಡಿದ್ದೀನಿ, ಆಲ್ ಅಲೋನ್ ಅಂದೆ. ಮೈ ಬಾಯ್, ಕೊಂಚ video ನಿಲ್ಸು. Can I have my drink? ನಿನಗೆ ಗೊತ್ತಲ್ಲ, ಒಂದೊಂದೇ ಆರ್ಡರ್ ಮಾಡಬೇಡ. 8 large of Jack Daniels ಅಂದವನು ಕರುಣಾಕರ ಆಳ್ವರ ಚೇಂಬರ್ನಲ್ಲಿ ಆ ಪರಿ ಏರ್ ಕಂಡೀಷನರ್ ಉರಿಯುತ್ತಿದ್ದರೂ ಸಣ್ಣಗೆ ಬೆವೆಯುತ್ತಿದ್ದ. ಸತ್ಯ ಮತ್ತು ಸೆಕ್ಸು ಮನುಷ್ಯನನ್ನ ಬೆವರುವಂತೆ ಮಾಡುತ್ತವೆ. ಮುಂದೇನಾಯ್ತು ಕೇಳೋಣ.